ವಿಜಯಪುರದಲ್ಲಿರುವ ವಿಜಯ್ ನೋಡ್ಲಿಕ್ಕೆ ತುಂಬಾನೇ ದಪ್ಪವಾಗಿರ್ತಾನೆ. ಅವನು ತುಂಬಾ ದಪ್ಪವಾಗಿರುವ ಕಾರಣ ಆ ಸುತ್ತಮುತ್ತಲಿನ ಜನರು ಅವನನ್ನು ಕೇವಲವಾಗಿ ನೋಡ್ತಾ ಇದ್ರು. ಒಂದು ಸಲ ವಿಜಯ್ ಅವನ ಗೆಳೆಯನ ಬಳಿ ಹೋಗಿ, ಏನೋ ಗಿರಿ, ಮೊನ್ನೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಏನೋ ಪಾರ್ಟಿ ಮಾಡಿದ್ರಂತೆ, ಯಾಕೋ ಆ ಪಾರ್ಟಿಗೆ ನನ್ನ ಕರ್ದೇ ಇಲ್ಲ? ಹ, ನಿನ್ನ ನಿನ್ನ ಪಾರ್ಟಿಗೆ ಕರೆದ್ರೆ ನಮ್ಮ ಆಸ್ತಿನ ಮಾರ್ಬೇಕಾಗುತ್ತೆ. ಹೌದು, ನಿನ್ನ ಹೊಟ್ಟೆನ ನೋಡ್ದ? ಅದ್ನ ತುಂಬಿಸ್ಬೇಕಾದ್ರೆ ಅಕ್ಷಯ ಪಾತ್ರೆನೇ ಬೇಕಾಗುತ್ತೆ. ಅಯ್ಯೋ ಗಿರಿ, ಅದಲ್ಲ ಕಣೋ, ನೀವೆಲ್ಲ ಒಂದೊಂದ್ ಕೆಲ್ಸನ ಮಾಡ್ತಾ ಇದ್ದೀರಾ, ನನಗೂ ಏನಾದ್ರೂ ಕೆಲ್ಸ ಇದ್ರೆ ಹೇಳೋ, ನಾನು ಮಾಡ್ತೀನಿ. ಏನು, ನಿನಗೆ ಕೆಲ್ಸನಾ? ನಿನಗೆ ಯಾರೋ ಕೆಲ್ಸ ಕೊಡೋದು? ಹೌದು, ಕೆಲ್ಸ ಮಾಡುವ ಮುಖ ನೋಡು. ಹೀಗೆ ಗಿರಿ ವಿಜಯ್ನ ನೋಡಿ ತಮಾಷೆ ಮಾಡ್ದ. ಆ ಮಾತನ್ನು ಕೇಳಿ ವಿಜಯ್ಗೆ ತುಂಬಾನೇ ಬೇಜಾರಾಗಿ ಮನೆಗೆ ಬಂದ. ಆ ದಿನ ರಾತ್ರಿ ವಿಜಯ್ ಊಟಕ್ಕೆ ಬಾರದಿರುವ ಕಾರಣ ಅವನ ತಾಯಿಯಾದ ಸುಶೀಲಮ್ಮ ಅವನನ್ನು ಕರೆಯಲು ಬಂದ್ರು. ಅಪ್ಪ ವಿಜಯ್, ಇಷ್ಟೊತ್ತಿಗೆ ಹಸಿವಾಗ್ತಾ ಇದೆ ಅಂತ ಅಮ್ಮ ಅಂತ ಕರಿತಾ ಇದ್ದೆ, ಇವತ್ತು ಇಷ್ಟೊತ್ತಾದ್ರೂ ಯಾಕಪ್ಪ ಊಟ ಮಾಡ್ಲಿಕ್ ಬರ್ಲಿಲ್ಲ? ಹಾಗೆ ಕೇಳಿದ್ರು. ಆಗ ವಿಜಯ್ ದುಃಖದಿಂದ, ಅಮ್ಮ, ಹಸಿವಾದಾಗ ತಿನ್ನೋದು ತಪ್ಪಮ್ಮ. ಆ ದೇವ್ರು ಯಾಕಮ್ಮ ಮನುಷ್ಯನಿಗೆ ಹಸಿವನ್ನು ಕೊಟ್ರು? ಎಲ್ಲರೂ ನನ್ನ ನೋಡಿ ಕೇವಲವಾಗಿ ನಗ್ತಾ ಇದ್ದಾರೆ. ಇನ್ನು ಇವಾಗಿಂದ ನಾನು ಏನೂ ತಿನ್ನೋದಿಲ್ಲಮ್ಮ. ಹೀಗೆ ದುಃಖದಿಂದ ಮಾತಾಡ್ದ. ಅವನ ಮಾತನ್ನು ಕೇಳಿ ಸುಶೀಲಮ್ಮನಿಗೆ ತುಂಬಾನೇ ಬೇಜಾರಾಯಿತು. ಯಾರೋ ಏನೋ ಹೇಳಿದ್ರು ಅಂತ, ಯಾರೋ ನಿನ್ನ ನೋಡಿ ನಕ್ಕುದ್ರು ಅಂತ ನಿನ್ನ ಹೊಟ್ಟೆನ ಖಾಲಿ ಬಿಡ್ತೀಯಾ? ಊಟ ಮಾಡೋದು ಒಂದು ವರ ಕಣಪ್ಪ. ಕೆಲವರಿಗೆ ಎಷ್ಟೇ ಆಸ್ತಿ ಇದ್ರೂ ಊಟ ಮಾಡಕ್ಕಾಗಲ್ಲ, ಕೆಲವರಿಗೆ ಹಸಿವಿದ್ರೂ ತಿನ್ನಕ್ಕೆ ಏನೂ ಇರೋದಿಲ್ಲ. ಇನ್ನು ಕೆಲವರು ಚೆನ್ನಾಗಿ ಅಡಿಗೆ ಮಾಡಿ ಊಟ ಮಾಡೋಣ ಅಂದ್ರೆ ಎರಡು ಬಾಯಿಗೆನೆ ಹೊಟ್ಟೆ ತುಂಬುತ್ತೆ. ಹಸಿವಾಗೋದು ಒಂದು ವರ, ನಮಗೆ ಇಷ್ಟವಾದ ಪದಾರ್ಥವನ್ನು ಹೊಟ್ಟೆ ತುಂಬ ಊಟ ಮಾಡೋದು ಕೂಡ ಒಂದು ವರ ಕಣಪ್ಪ. ಹೀಗೆ ಸುಶೀಲಮ್ಮ ವಿಜಯ್ಗೆ ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ರು. ಆದ್ರೆ ವಿಜಯ್ಗೆ ಏನೇ ಹೇಳಿದ್ರು ಅವನು ಒಪ್ತಾನೇ ಇರ್ಲಿಲ್ಲ. ಅಮ್ಮ, ನೀವು ಏನು ಹೇಳಿದ್ರೂ ಸರಿ, ನಾನು ಊಟನೇ ಮಾಡೋದಿಲ್ಲ. ಸರಿ, ನಾನು ಇಷ್ಟ ಹೇಳಿದ್ರು ನೀನು ಊಟ ಮಾಡೋದಿಲ್ಲ ಅಂದ್ರೆ ನಾನು ಏನಪ್ಪಾ ಮಾಡೋದು? ನಾನು ನಿನಗೋಸ್ಕರ ರವೆ ಲಡ್ಡು ಮಾಡಿದ್ದೀನಿ, ಪುಳಿಯೋಗರೆ ಮಾಡಿದ್ದೀನಿ, ಆದ್ರೆ ನೀನು ಊಟ ಮಾಡ್ತಿಲ್ವಲ್ಲ? ಹೀಗೆ ತಾನು ಮಾಡಿದ ಅಡುಗೆಯ ಬಗ್ಗೆ ಹೇಳಿದ್ರು. ಅದನ್ನೆಲ್ಲ ಕೇಳಿ ವಿಜಯ್ ಬಾಯಲ್ಲಿ ನೀರು ಬರ್ತಾ ಇತ್ತು. ಆದ್ರೂ ಕೂಡ ಅವನು, ಅಮ್ಮ, ನೀವು ಏನ್ ಹೇಳಿದ್ರೂ ಸರಿ, ನನಗೆ ಊಟ ಬೇಡ ಅಂದ್ರೆ ಬೇಡ. ಸರಿ, ಆಮೇಲೆ ನಿನ್ನಿಷ್ಟ. ಹಾಗೆ ಹೇಳಿ ಸುಶೀಲಮ್ಮ ಹೋಗಿ ಮಲಗಿದ್ರು. ಸ್ವಲ್ಪ ಸಮಯದ ನಂತರ ವಿಜಯ್ ಏನು ತಿನ್ಬಾರ್ದು ಅಂತ ಅವನನ್ನು ಅವನೇ ಕಂಟ್ರೋಲ್ ಮಾಡ್ಕೊಂಡು ಮಲಗಿದ್ದ.
ಆದ್ರೂ ಕೂಡ ಅವನ ಕನಸಲ್ಲಿ ಅವರಮ್ಮ ಮಾಡಿಟ್ಟ ಅಡುಗೆನೇ ನೆನಪಿಗೆ ಬರ್ತಿತ್ತು. ಹೀಗೆ ವಿಜಯ್ಗೆ ಹಸಿವನ್ನು ತಡೆಯಲು ಸಾಧ್ಯವಾಗದೆ ಕಳ್ಳನ ಹಾಗೆ ಅಡುಗೆ ಮನೆಗೆ ಬಂದು ನಿಧಾನವಾಗಿ ತೆರೆದು ತಿಂತಾ ಇದ್ದ. ಆಗ ಸುಶೀಲಮ್ಮ ಅಡುಗೆ ಮನೆಗೆ ಬಂದ್ರು. ಕಳ್ಳನ ಹಾಗೆ ತಿಂದಿದ್ದು ಸಾಕು, ಬಾ ಬಡಿಸ್ತೀನಿ ಹಾಗೆ ಅಂತ ಹೇಳಿದ್ರು. ಆ ನಂತರ ಅವನೋಗಿ ಕುರ್ಚಿ ಮೇಲೆ ಕೂತ್ಕೊಂಡ. ಸುಶೀಲಮ್ಮ ತನ್ನ ಮಗನಿಗೆ ಬಡಿಸಿದ್ರು. ಹೀಗೆ ವಿಜಯ್ ತುಂಬಾ ಊಟವನ್ನು ಮಾಡಬಾರ್ದು ಅಂತ ಕಂಟ್ರೋಲ್ ಮಾಡಿದ್ರು ಅವನಿಂದ ಕಂಟ್ರೋಲ್ ಮಾಡಲು ಸಾಧ್ಯವಾಗದೆ ತಿಂತಾನೇ ಇದ್ದ. ಹೀಗೆ ಒಂದು ದಿನ ಸುಶೀಲಮ್ಮ ವಿಜಯ್ಗೆ ಮದುವೆ ಮಾಡ್ಬೇಕು ಅಂತಿದ್ರು. ಏನಮ್ಮ ಸುಶೀಲಮ್ಮ, ಯಾರಾದ್ರೂ ಬೆಟ್ಟವನ್ನು ತಳ್ಬೇಕು ಅನ್ಕೋತಾರಾ? ನಿಮ್ಮ ಮಗನಿಗೆ ಮದುವೆ ಆಗುತ್ತಾ? ಏನಮ್ಮ, ನಿಮ್ಮ ಮಗಳನ್ನೇನಾದ್ರೂ ನಾನು ಕೇಳಿದ್ನಾ? ನನ್ನ ಮಗನನ್ನು ನೋಡಿ ಬೆಟ್ಟ ಗಿಟ್ಟ ಅಂತ ಹೇಳ್ತೀರಾ? ಮಾತನ್ನು ಸರಿಯಾಗಿ ಮಾತಾಡಿ. ಹೀಗೆ ಕೋಪದಿಂದ ಹೇಳಿದ್ರು ಸುಶೀಲಮ್ಮ. ಹೀಗೆ ಸುಶೀಲಮ್ಮ ತನ್ನ ಮಗನಾದ ವಿಜಯ್ಗೆ ಎಷ್ಟೋ ಕಡೆ ಹುಡುಗಿನ ಹುಡುಕಿದ್ರೂ ಕೂಡ ವಿಜಯ್ ದಪ್ಪವಾಗಿದ್ದಾನೆ ಅಂತ ಯಾರೂ ಕೂಡ ಹುಡುಗಿ ಕೊಡ್ಲಿಲ್ಲ. ಹೀಗೆ ವಿಜಯ್ ಬಗ್ಗೆ ಆಲೋಚನೆ ಮಾಡಿ ಮಾಡಿ ಸುಶೀಲಮ್ಮ ಮಲಗಿದಲ್ಲೇ ಮಲಗೋದ್ರು. ಆದ್ರೂ ತನ್ನ ಮಗನಿಗೆ ಮದುವೆ ಮಾಡ್ಬೇಕು ಅಂತ ಹುಡುಗಿನ ಹುಡುಕ್ತಾನೇ ಇದ್ರು. ಆಗ ದೇವಿಕಾ ಪಟ್ನದಲ್ಲಿ ರಾಧಮ್ಮ ಎಂಬುವವರಿಗೆ ಗೀತಾ ಎನ್ನುವ ಒಬ್ಬಳು ಮಗಳಿದ್ಲು. ಹಣ ಇಲ್ಲದಿರುವ ಕಾರಣ ಗೀತನಿಗೆ ಮದುವೆನೇ ಆಗಿರ್ಲಿಲ್ಲ. ಅದರಿಂದ ವಿಜಯ್ ದಪ್ಪವಾಗಿದ್ರು ಮದುವೆಗೆ ಒಪ್ಕೊಂಡ್ರು. ಹೀಗೆ ಎಲ್ಲರ ಒಪ್ಪಿಗೆಯಿಂದ ಮದುವೆ ಕೂಡ ಆಯಿತು. ಹೀಗೆ ಸ್ವಲ್ಪ ದಿನದಲ್ಲಿ ಸುಶೀಲಮ್ಮ ಮರಣ ಹೊಂದಿದ್ರು. ಆ ನಂತರ ವಿಜಯ್, ಗೀತಾ ಹಸಿವಾಗ್ತಾ ಇದೆ, ಊಟ ಕೊಡ್ತೀಯಾ ಹಾಗೆ ಹೇಳಿದಾಗ ಗೀತಾ ವಿಜಯ್ಗೆ ಬಡಿಸಿದ್ಲು. ವಿಜಯ್ ಗೀತನಿಗೆ ಕೂಡ ಸ್ವಲ್ಪ ಇಡದೆ ಎಲ್ಲ ಊಟವನ್ನು ಅವನೊಬ್ಬನೇ ತಿಂದ. ಅದನ್ನು ನೋಡಿ ಗೀತನಿಗೆ ತಲೆ ಸುತ್ತಿತ್ತು. ಹೀಗೆ ಒಂದು ಗಂಟೆಯ ನಂತರ, ಗೀತಾ ನನಗೆ ಹಸಿವಾಗ್ತಿದೆ, ಊಟ ಕೊಡ್ತೀಯಾ ಹಾಗೆ ಮತ್ತೆ ಕೇಳಿದ. ಹೀಗೆ ಪುನಃ ಕೇಳಿದರಿಂದ ಗೀತಾ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಒಂದು ಗಂಟೆಗೊಮ್ಮೆ ಹಸಿವಾಗ್ತದೆ ಹಸಿವಾಗ್ತದೆ ಅಂತ ಹೇಳ್ತಾನೇ ಇದ್ದ. ಅದ್ರಿಂದ ದಿನವಿಡೀ ಗೀತನಿಗೆ ಅಡುಗೆ ಮಾಡದೇ ಆಗೋಯ್ತು. ಒಂದು ದಿನ ಗೀತಾ ವಿಜಯ್ ಹೊರಗಡೆ ಹೋದ್ರು. ಆಗ ಗೀತಾಳ ಗೆಳತಿ ವಾಣಿ, ಏನೇ ಗೀತಾ, ಇವ್ರು ನಿನ್ ಗಂಡನ? ಇವರಿಗೆ ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ ಹೀಗೆ ನೋಡಿ ನಗ್ತಾ ಹೇಳಿದ್ಲು. ಅಷ್ಟಕ್ಕೆ ಮಾತ್ರ ನಿಲ್ಲಿಸದೆ, ಅಲ್ಲನೇ ಗೀತಾ, ನಿನ್ನ ಗಂಡ ಓಡಿದ್ರೆ ಭೂಮಿಯೆಲ್ಲ ಶೇಕಾಗುತ್ತೆ ಹೌದಲ್ವಾ? ಹೀಗೆ ಮತ್ತೆ ಜೋರಾಗಿ ನಗ್ತಾ ಇದ್ಲು. ಆ ಮಾತನ್ನು ಕೇಳಿ ಎಲ್ಲರೂ ಕೂಡ ನಗ್ತಾ ಇದ್ರು. ಹೀಗೆ ಗೀತಾ ವಿಜಯ್ ಜೊತೆ ಎಲ್ಲೇ ಹೋದ್ರೂ ಕೂಡ ಎಲ್ಲರೂ ನಗ್ತಾ ಇದ್ರು. ಅದ್ರಿಂದ ಗೀತನಿಗೆ ತುಂಬಾನೇ ಬೇಜಾರಾಯಿತು. ಅದ್ರಿಂದ ಗೀತಾ ತನ್ನ ಗಂಡನ ಜೊತೆ ಸೇರಿ ಹೊರಗಡೆ ಎಲ್ಲೂ ಕೂಡ ಹೋಗ್ತಿರ್ಲಿಲ್ಲ. ಗೀತಾ, ಸ್ವಲ್ಪ ಹೊರಗೆ ಹೋಗಿ ಬರೋಣ ಬರ್ತೀಯಾ?
ಯಾಕ್ರಿ ನಾನ್ ನಿಮ್ ಜೊತೆ ಹೊರಗಡೆ ಬರ್ಬೇಕು? ನಿಮ್ ಜೊತೆ ಹೊರಗಡೆ ಬಂದ್ರೆ ಎಲ್ರೂ ನನ್ನ ನೋಡಿ ಕೇವಲವಾಗಿ ನಗ್ತಾರೆ. ಇನ್ ಮುಂದೆ ನಾನ್ ನಿಮ್ ಜೊತೆ ಎಲ್ಲಿಗೂ ಬರಲ್ಲ. ಹಾಗೆ ಹೇಳಿದ್ಲು ಗೀತಾ. ಆ ಮಾತನ್ನು ಕೇಳಿ ವಿಜಯ್ಗೆ ತುಂಬಾನೇ ದುಃಖ ಆಯಿತು. ಗೀತಾ ವಿಜಯ್ನ ತನ್ನ ಗಂಡ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಪಡ್ತಿದ್ಲು. ಹೀಗೆ ಒಂದು ದಿನ ವಿಜಯ್ ಕೆಲ್ಸದ ಮೇಲೆ ಹೊರಗಡೆ ಹೋದ. ಅಲ್ಲಿ ದಾರಿಯಲ್ಲಿ ನಾಲ್ಕು ಜನರು ಒಬ್ಬ ಮುದುಕನನ್ನು ಹೊಡಿತಾ ಇದ್ರು. ಏಯ್, ಯಾರೋ ಅದು? ಯಾಕ್ರೋ ಹೊಡಿತಾ ಇದ್ದೀರಾ? ಅದನ್ನು ಕೇಳಲಿಕ್ಕೆ ನೀನ್ಯಾವನೋ? ಹೀಗೆ ಪುನಃ ಆ ಮುದುಕನನ್ನು ಹೊಡಿತಾ ಇದ್ದಾಗ ವಿಜಯ್ ಹೋಗಿ ಎಲ್ಲರನ್ನೂ ಹೊಡೆದ. ಹೀಗೆ ವಿಜಯ್ಗೆ ಇರುವ ಬಲವನ್ನು ನೋಡಿದ ಆ ಮುದುಕ, ಅಪ್ಪ, ನೀನು ಏನ್ ಕೆಲ್ಸ ಮಾಡ್ತಾ ಇದ್ದೀಯಾ? ನಾನು ಏನ್ ಕೆಲ್ಸನೂ ಮಾಡ್ತಾ ಇಲ್ಲ. ಸ್ವಲ್ಪ ಹೊಲ ಇದೆ, ಅದ್ರಲ್ಲೇ ವ್ಯವಸಾಯ ಮಾಡ್ತಿದ್ದೀನಿ. ಆದ್ರೆ ನಾನ್ ಕೆಲ್ಸ ಮಾಡ್ತೀನಿ ಅಂದ್ರೆ ಯಾರ್ ನನ್ಗೆ ಕೆಲ್ಸ ಕೊಡ್ತಾರೆ? ಹಾಗೆ ವಿಜಯ್ ಹೇಳಿದಾಗ ಆ ಮುದುಕ, ವಿಜಯ್, ನಿನಗೆ ಇರುವ ದೇಹಕ್ಕೆ, ನಿನಗೆ ಇರುವ ಬಲಕ್ಕೆ ನೀನೀಗೆ ಇರೋದು ಒಳ್ಳೇದಲ್ಲ. ನೀನು ಸೋಂಬೇರಿ ಆಗ್ತೀಯ. ನನ್ನ ಜೊತೆ ಬರ್ತೀಯಾ? ಕೆಲ್ಸ ಕೊಡ್ತೀನಿ. ನೀವು ನನ್ಗೆ ಕೆಲ್ಸ ಕೊಡ್ತೀರಾ? ಯಾವ ಕೆಲ್ಸ ಹೇಳಿದ್ರೂ ಸರಿ, ನಾನ್ ಮಾಡ್ತೀನಿ. ಹಾಗೆ ಹೇಳಿದ ವಿಜಯ್. ಆಗ ಮುದುಕ ವಿಜಯ್ನ ಕರೆದುಕೊಂಡು ಹೋಗಿ ಕುಸ್ತಿಯಲ್ಲಿ ಸೇರಿಸಿದ. ಹೀಗೆ ವಿಜಯ್ ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಕುಸ್ತಿಗೆ ಹೋಗ್ತಾ ಇದ್ದ. ಇದೇನಿದು, ಇವರು ಯಾವಾಗ್ಲೂ ಬೆಳಿಗ್ಗೆ ಎದ್ದು ಎಲ್ಲಿಗೋಗ್ತಾರೆ ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಹೀಗೆ ವಿಜಯ್ ಕುಸ್ತಿ ಪೈಪೋಟಿಯಲ್ಲಿ ಪಾಲ್ಗೊಂಡು ಆ ಊರಿಗೇನೆ ದೊಡ್ಡ ಕುಸ್ತಿಗಾರ ಅಂತ ಹೆಸರನ್ನು ಗಳಿಸಿದ. ಆದ್ರೆ ಈ ವಿಷಯವನ್ನು ಮಾತ್ರ ಗೀತನಿಗೆ ಹೇಳಲೇ ಇಲ್ಲ. ಒಂದು ದಿನ ಗೀತಾ ಮನೆಯ ವಸ್ತುಗಳನ್ನು ತೆಗೆದುಕೊಳ್ಳಲು ದಿನಸಿ ಅಂಗಡಿಗೆ ಹೋದ್ಲು. ಬಾಮ್ಮ ಬಾ, ನಿನ್ನ ಗಂಡ ದೊಡ್ಡ ಕುಸ್ತಿ ವೀರ ಅಂತೆ, ಎಲ್ರೂ ನಿನ್ನ ಗಂಡನ ಬಗ್ಗೆ ಹೆಮ್ಮೆ ಮಾತಾಡ್ತಿದ್ದಾರೆ ಹಾಗೆ ಅಂತ ಹೇಳಿದ. ಏನ್ರಿ ಹೇಳ್ತಿದ್ದೀರಾ? ನನ್ನ ಗಂಡ ಎಲ್ಲಿಂದ ಕುಸ್ತಿ ವೀರ? ಹಾಗೆ ಹೇಳಿ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ಹೀಗೆ ಅವಳು ಎಲ್ಲಿಗೋದ್ರೂ ಕೂಡ ಕುಸ್ತಿವೀರನ ಹೆಂಡತಿ ಅಂತ ಹೆಮ್ಮೆಯಿಂದ ಮಾತಾಡ್ಸ್ತಿದ್ರು. ಅದನ್ನೆಲ್ಲ ನೋಡಿ ಗೀತನಿಗೆ ಎಲ್ಲವೂ ವಿಚಿತ್ರವಾಗಿತ್ತು. ಗೀತನಿಗೆ ಅವಮಾನ ಮಾಡಿದ ಗೀತಳ ಫ್ರೆಂಡ್ ವಾಣಿ, ಗೀತಾ, ನಿನ್ನ ಗಂಡನ್ ಬಗ್ಗೆ ಎಲ್ಲರೂ ಹೆಮ್ಮೆಯಿಂದ ಮಾತಾಡ್ತಿದ್ದಾರೆ, ನಿನ್ನ ಗಂಡನ್ ಕೈಯಲ್ಲಿ ನನ್ಗೊಂದು ಆಟೋಗ್ರಾಫ್ ಕೊಡಿಸ್ತೀಯಾ? ಹೀಗೆ ಅವನ ಕುಸ್ತಿ ಪೈಪೋಟಿಯ ಬಗ್ಗೆ ಹೇಳಿದ್ಲು. ಆಗ ಗೀತಾ ತನ್ನ ಗಂಡ ನಿಜವಾಗ್ಲೂ ದೊಡ್ಡ ಕುಸ್ತಿ ವೀರ ಅಂತ ನಂಬುದ್ಲು. ಆ ದಿನದಿಂದ ಗೀತಾ ವಿಜಯ್ ಜೊತೆ ಸೇರಿ ಹೊರಗಡೆ ಎಲ್ಲ ಕಡೆ ಸಂತೋಷದಿಂದ ಸುತ್ತಾಡ್ಕೊಂಡ್ ಬಂದ್ಲು. ಸಂಜೆಯ ಸಮಯದಲ್ಲಿ ಮರದತ್ರ ಮಾತಾಡುವ ಜನರು, ನದಿ ಹತ್ರ ನೀರಿಗೋಸ್ಕರ ಬಂದಿರುವ ಜನರು, ಹಸು ಕರುಗಳು ಹಚ್ಚ ಹಸಿರಿನಿಂದ ತುಂಬಿರುವ ಸುಂದರವಾದ ಊರದು. ಈ ಗ್ರಾಮದಲ್ಲಿ ಮೋಸ, ಅಸೂಯೆ, ದ್ವೇಷ ಇದೆಲ್ಲದರಿಂದ ಹೊರಗೆ ಇತ್ತು ಈ ಗ್ರಾಮ. ಆ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ವರ್ಷದ ಚಿನ್ನ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನ ದಿನ ಆರಂಭವಾಗುವುದೇ ಅವನ ತಾಯಿಯ ಬೈಗುಳದಿಂದ. ಸೂರ್ಯ ಬಂದ್ರೂ ಕೂಡ ಇನ್ನೂ ನಿದ್ರೆ ಮಾಡ್ತಿದ್ದಾನೆ, ಎದ್ದೇಳೋ ಮೂದೇವಿ.
ತಂದೆ ಒಬ್ರೇ ಹೋಗಿ ಹಾಲ್ ಕರೀತಾ ಇದ್ದಾರೆ, ನೀನು ಹೋಗಿ ಅವರಿಗೆ ಸ್ವಲ್ಪ ಸಹಾಯ ಮಾಡು. ಹೀಗೆ ತಾಯಿ ಎಷ್ಟು ಬೈತಾನೆ ಇದ್ರೂ ಕೂಡ ಆರಾಮವಾಗಿ ಎದ್ದು ಕೂರ್ತಾ ಇದ್ದ ಚಿನ್ನ. ಅಮ್ಮ, ನಾನೀಗೆ ಸಣ್ಣ ಪುಟ್ಟ ಕೆಲ್ಸ ಮಾಡೋದಿಲ್ಲ, ಈ ಆಕಾಶನೇ ಎತ್ಕೋಬಾ ಅಂತ ಹೇಳು, ಮಾಡ್ಕೊಂಬರ್ತೀನಿ. ಆದ್ರೆ ಈ ರೀತಿ ಸಣ್ಣ ಪುಟ್ಟ ಕೆಲ್ಸಗಳಾದ ಹಾಲ್ ಕರಿಯೋದು, ನೀರಾಕೋದು, ಹೂ ಕುಯ್ಯೋದು ಅಂತ ಕೆಲ್ಸನ ಹೇಳ್ಬೇಡ ಹಾಗೆ ಅಂತ ಹೇಳಿ ಹೊರಗಡೆ ಹೊರಟೋದ. ಇವನ ವಯಸ್ಸಲ್ಲಿರುವ ಮಕ್ಕಳು ಮದ್ವೆ ಮಾಡ್ಕೊಂಡು ಏನೋ ಒಂದ್ ಕೆಲ್ಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ, ಇವನ್ ಯಾವಾಗ ಬದ್ಲಾಗ್ತಾನೋ ಹೀಗೆ ತನ್ನೊಳಗೆ ತಾನೇ ಕೊರಗ್ತಾ ಇದ್ರು ಕಾಮಾಕ್ಷಮ್ಮ. ಚಿನ್ನ ಹೊರಗಡೆ ಬಂದು ಮುತ್ಯಾಲಮ್ಮ ಇಡ್ಲಿ ಅಂಗಡಿಗೆ ಬಂದು, ಮುತ್ಯಾಲಮ್ಮ, ನನಗೆ ಎರಡು ಇಡ್ಲಿ ಕೊಡಿ, ಲೆಕ್ಕನ ನಮ್ಮ ತಂದೆ ಹೆಸರಲ್ಲಿ ಬರ್ಕೊಳ್ಳಿ ಹಾಗೆ ಅಂತ ಹೇಳಿ ಇಡ್ಲಿ ತಿಂದು ಹೊಳದತ್ರ ಮಕ್ಕಳ ಜೊತೆ ಆಟ ಆಡ್ಲಿಕ್ಕೆ ಹೋದ. ಇವನನ್ನು ನೋಡಿದ ಜನರು, ಹೆಮ್ಮೆಯಾಗೆ ಬೆಳ್ದಿದ್ದಾನೆ, ಆದ್ರೆ ಮಕ್ಕಳ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದಾನೆ ಹಾಗೆ ಅಂತ ಬೈತಾ ಇದ್ರು. ಮಧ್ಯಾಹ್ನದ ತನಕ ಆಟ ಆಡಿ ಮನೆಗೆ ಬಂದು, ಅಮ್ಮ ಊಟ ಕೊಡ್ತೀರಾ ಹಾಗೆ ಹೇಳಿ ಹೊಟ್ಟೆ ತುಂಬಾ ಊಟ ಮಾಡ್ತಿದ್ದ. ಆ ನಂತರ ಮರದತ್ರ ಹೋಗಿ ಮಲಗಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ದ. ಆಮೇಲೆ ಸಂಜೆದ ಸಮಯಕ್ಕೆ ಅಲ್ಲಿರುವ ಮುದುಕ ಮುದುಕಿ ಎಲ್ಲರ ಜೊತೆ ಮಾತನಾಡಿ ಮನೆಗೆ ಬಂದು ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ಮಾಡಿ ಮಲಗಿ ಆರಾಮವಾಗಿ ನಿದ್ರೆ ಮಾಡ್ತಿದ್ದ. ಇದೇ ಚಿನ್ನನ ದಿನಚರಿಯಾಗಿತ್ತು. ಇವನಿಗೆ ಮಾತ್ರ ಇವನು ಮಾಡುವುದು ಸುಖವಾಗಿದ್ದರೆ ಅವನ ತಂದೆ ತಾಯಿಗೆ ರಾತ್ರಿ ಸಮಯದಲ್ಲಿ ಇವನ ಬಗ್ಗೆ ಆಲೋಚನೆ ಮಾಡಿ ನಿದ್ರೆನೇ ಬರ್ತಿರ್ಲಿಲ್ಲ. ಮಗನ ಬಗ್ಗೆ ಆಲೋಚನೆ ಮಾಡುವಾಗ ನನಗೆ ಭಯ ಆಗ್ತಿದೆ ಕಾಮಾಕ್ಷಿ. ಹೀಗೆ ಗಂಭೀರವಾಗಿರುವ ದಿವಾಕರ ಸಮಾಧಾನವಾಗಿ ಮಾತಾಡ್ದ. ಇವನ ಸಂಪಾದನೆಯಲ್ಲೇ ನಾವು ತಿನ್ಬೇಕು ಅಂತ ಆಲೋಚನೆ ಮಾಡ್ತಿಲ್ಲ, ಆದ್ರೆ ಇವನು ಹೀಗೇನೆ ಇದ್ರೆ ಇವನ ಮುಂದಿನ ಭವಿಷ್ಯ ಏನಾಗುತ್ತೆ ಅಂತ ಭಯ ಆಗ್ತಿದೆ. ಹೌದು ರೀ, ನನಗೂ ಕೂಡ ಅದೇ ಭಯ ಆಗ್ತಿದೆ. ತಂದೆ ತಾಯಿಯಾಗಿ ಅವನನ್ನು ಒಂದು ಸರಿ ದಾರಿಗೆ ತರ್ಲಿಲ್ಲ ಅಂದ್ರೆ ಈ ಲೋಕ ನಮ್ಮನ್ನು ನೋಡಿ ಏನ್ ಹೇಳ್ತದೆ? ಇವನಿಗೆ ಪ್ರೀತಿಯಿಂದ ಹೇಳದ, ಕೋಪದಿಂದ ಹೇಳದ, ಹೇಗೇರಿ ಇವನಿಗೆ ಬುದ್ಧಿ ಹೇಳೋದು? ನಾನು ಹೋದ್ಮೇಲೆ ಅವನು ಮದುವೆಯಾಗಿ ಅವನ ಹೆಂಡತಿ ಮಕ್ಳ ಜೊತೆ ಸಂತೋಷವಾಗಿ ಇರ್ತಾನೋ. ಚೇಚೆ, ಯಾಕೇರಿ ಆ ರೀತಿ ಮಾತೇಳ್ತೀರಾ? ಅವನಿಗೆ ಒಳ್ಳೆ ಸಮಯ ಆದಷ್ಟು ಬರ್ಲಿ ಅಂತ ಕೇಳ್ಕೊಳ್ಳೋಣ. ಹೀಗೆ ಗಂಡ ಹೆಂಡತಿ ಇಬ್ರು ದುಃಖದಿಂದ ಮಾತಾಡ್ತಿದ್ರು. ತಂದೆ ತಾಯಿ ಏನ್ ಹೇಳಿದ್ರು ಕೂಡ ಚಿನ್ನ ಮಾತ್ರ ಮೈ ಬಗ್ಗಿಸಿ ಕೆಲ್ಸ ಮಾಡೋನೇ ಅಲ್ಲ. ಒಂದು ದಿನ ದಿವಾಕರಯ್ಯ ಹೊಲಕ್ಕೆ ಕೆಲ್ಸ ಮಾಡಲು ಬೆಳಿಗ್ಗೆನೆ ಹೊರಟ್ರು. ಆದ್ರೆ ಚಿನ್ನ ಮಾತ್ರ ತುಂಬಾ ಆರಾಮವಾಗಿ ಮಲಗಿ ನಿದ್ರೆ ಮಾಡ್ತಿದ್ದ. ಅದನ್ನು ನೋಡಿದ ಕಾಮಾಕ್ಷಮ್ಮನಿಗೆ ಕೋಪ ಬಂದು ಇಡುಗುಲು ತಂದು ಒಡೆದು ಒಡೆದು ಅವನನ್ನು ಎಬ್ಬಿಸಿದ್ರು. ಎಷ್ಟು ಸಲ ನಿನ್ಗೆ ಹೇಳೋದ್ ಕಣೋ, ಈ ವಯಸ್ಸಲ್ಲಿ ನಿಮ್ ತಂದೆ ಹೊಲಕ್ಕೆ ಕಷ್ಟಪಟ್ಟು ಕೆಲ್ಸ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ, ಆದ್ರೆ ನೀನ್ ಮಾತ್ರ ಆರಾಮವಾಗಿ ಮಲಗಿ ನಿದ್ರೆ ಮಾಡ್ತಿದೀಯಾ? ನಿನ್ಗೆ ಎಷ್ಟು ಸಲ ಬುದ್ಧಿ ಹೇಳೋದು?
ಹೀಗೆ ಮೂವತ್ತು ವರ್ಷ ಜೊತೆಗೆ ಜೀವನ ಮಾಡಿದ ಗಂಡನ ಬಗ್ಗೆ ಚಿಂತೆ ಮಾಡ್ಕೊಂಡು ತನ್ನ ಮಗನನ್ನು ಬೈತಾ ಇದ್ರು ಕಾಮಾಕ್ಷಮ್ಮ. ಅಮ್ಮ, ನಾನ್ ನಿಮ್ಗೆ ಎಷ್ಟು ಸಲ ಹೇಳೋದು, ನಾನ್ ಕೆಲ್ಸ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ, ಗೊತ್ತಾಯ್ತಾ? ಹೀಗೆ ಚಿನ್ನ ಕೂಡ ಎದುರುತ್ರ ಮಾತಾಡ್ದ. ಇನ್ನು ಒಂದು ಮಾತ್ ಮಾತಾಡಿದ್ರೆ ನಾಲಿಗೆನ ಕಟ್ ಮಾಡ್ಬಿಡ್ತೀನಿ, ಹೋಗೋ, ನನ್ನ ಎದುರಿಗೆ ನಿಲ್ಬೇಡ. ಹೀಗೆ ಆವೇಶದಿಂದ ಮಾತಾಡಿದ್ರು. ಹೀಗೆ ತಾಯಿ ಬೈದಾಗ ತುಂಬಾ ಆವೇಶದಿಂದ ಚಿನ್ನ ಮನೆಯಿಂದ ಹೊರಗಡೆ ಬಂದ. ತಪ್ಪು ಅವನು ಮಾಡಿಲ್ಲ, ಅವನ ತಾಯಿಯೇ ತಪ್ಪು ಮಾಡಿದ್ದು ಅಂತ ಆಲೋಚನೆ ಮಾಡ್ದ. ಮರದತ್ರ ಕೂತ್ಕೊಂಡು ತನ್ನ ತಾಯಿಗೆ ಹೇಗೆ ಬುದ್ಧಿ ಹೇಳ್ಬೇಕು ಅಂತ ಆಲೋಚನೆ ಮಾಡ್ಕೊಂಡೇ ಕೂತಿದ್ದ. ಸರಿಯಾದ ಅದೇ ಸಮಯಕ್ಕೆ ಮರದತ್ರ ಕೂತಿದ್ದ ಜನರೆಲ್ಲ ಎದ್ದು ಯಾರಿಗೋ ನಮಸ್ಕಾರ ಮಾಡ್ತಾ ಇದ್ರು. ಅದನ್ನು ನೋಡಿದ ಚಿನ್ನ ಆ ಕಡೆ ನೋಡಿದಾಗ ಅಲ್ಲಿ ಬ್ರಹ್ಮೇಂದ್ರ ಮಹರ್ಷಿ ಬರ್ತಾ ಇದ್ರು. ಇವರು ಬ್ರಹ್ಮೇಂದ್ರ ಮಹರ್ಷಿ, ಇವರು ಕಾಡಲ್ಲೇ ಇರುವವರು, ಯಾವ ಕಾರಣಕ್ಕೂ ಈ ಕಡೆಲ್ಲ ಬರದಿಲ್ಲ. ಇವರು ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದ್ದಾರೆ ಅಂದ್ರೆ ಇದು ನಾವು ಮಾಡಿದ ಪುಣ್ಯ. ಹೌದು ಹೌದು, ಇವರು ನಾವ್ ಏನ್ ಕೇಳಿದ್ರು ಕೊಡ್ತಾರೆ, ದೊಡ್ಡ ಜ್ಞಾನಿ ಇವರು. ಇದನ್ನೆಲ್ಲ ಚಿನ್ನ ಕೇಳ್ಕೊಂಡ. ತಕ್ಷಣ ಅವನಿಗೆ ಒಂದು ಉಪಾಯ ಬಂತು. ಆ ಬ್ರಹ್ಮೇಂದ್ರ ಮಹರ್ಷಿಯ ಹಿಂದೇನೇ ಹೋದ. ಮಹರ್ಷಿಯವರು ಚಪ್ಪಲಿ ಹಾಕದಿದ್ರು ಕಳ್ಳು ಮುಳ್ಳು ಕಾಲಿಗೆ ಚುಚ್ತಾನೇ ಇತ್ತು. ಆದ್ರೆ ಅವರ ಕಾಲಿನಿಂದ ರಕ್ತ ಕೂಡ ಬರಲೇ ಇಲ್ಲ. ಅದನ್ನು ನೋಡಿ ಚಿನ್ನ ಆಶ್ಚರ್ಯಪಡುತ್ತಾ ಮಹರ್ಷಿಯ ಹಿಂದೇನೆ ಕಾಡಿನೊಳಗೆ ಹಿಂಬಾಲಿಸುತ್ತಾ ಹೋಗ್ತಾ ಇದ್ದ. ಹೀಗೆ ಚಿನ್ನ ಅವರ ಹಿಂದೆ ಹೋಗ್ತಾ ಹೋಗ್ತಾ ಮಹರ್ಷಿಗೆ ಬ್ರಹ್ಮಪುತ್ರ ನದಿ ಅಡ್ಡವಾಗಿ ಸಿಕ್ತು. ತಾಯಿ, ನಿಮ್ಮ ಮಗ ನಾನು, ನನಗೆ ನೀವೇ ದಾರಿಯನ್ನು ತೋರಿಸಬೇಕು. ಹೀಗೆ ಅವರ ಕೈಯಲ್ಲಿರುವ ನೀರನ್ನು ನದಿ ಮೇಲೆ ಚೆಲ್ಲಿದ್ರು. ಆಗ ನದಿ ಅವರಿಗೆ ದಾರಿಯನ್ನು ಬಿಟ್ಟುಕೊಟ್ಟಿತು. ಇದನ್ನು ನೋಡಿದ ಚಿನ್ನ ಆಶ್ಚರ್ಯಪಟ್ಟ. ಅವನು ಭಯಪಡದೆ, ಮಹರ್ಷಿ ನಮಸ್ಕಾರ ಹಾಗೆ ಅಂತ ಹೇಳಿದ. ಮಹರ್ಷಿ ಹಿಂದೆ ತಿರುಗಿ ನೋಡಿದ್ರು. ಬಾಲಕ, ಯಾರಪ್ಪ ನೀನು? ಮಹರ್ಷಿ, ನಿಮ್ಮ ಆಶೀರ್ವಾದವನ್ನು ಕೋರಿ ಬಂದಿದ್ದೇನೆ. ಏನಪ್ಪ ಅದು? ನಿಮ್ಮ ಜೊತೆ ಏನ್ ಕೇಳಿದ್ರು ನೀವು ಕೊಡ್ತೀರಂತೆ. ನಾನು ಏನ್ ಕೇಳಿದ್ರೂ ಮಾಡಿಕೊಡುವ ವ್ಯಕ್ತಿ ಬೇಕು, ಕೊಡಿ ನನಗೆ. ಹೀಗೆ ಒಂದು ವಿಚಿತ್ರವಾದ ಕೋರಿಕೆಯನ್ನಿಟ್ಟ. ಮಹರ್ಷಿಗೆ ಇದೆಲ್ಲ ವಿಚಿತ್ರ ಅಂತ ಗೊತ್ತಾದ್ರೂ ಅವರು ದಿವ್ಯ ದೃಷ್ಟಿಯಲ್ಲಿ ಎಲ್ಲವನ್ನೂ ನೋಡಿದ್ರು. ವಿನಾಶಕಾಲೇ ವಿಪರೀತ ಬುದ್ಧಿ. ಹೀಗೆ ಮನಸ್ಸಲ್ಲಿ ಆಲೋಚನೆ ಮಾಡಿಕೊಂಡು, ನೀನು ಕೇಳಿದ ವರ ತುಂಬಾ ಸ್ವಾರ್ಥತನದಿಂದ ಕೂಡಿದೆ, ಅದನ್ನು ಕೊಡಲು ಸಾಧ್ಯವಿಲ್ಲ. ಹೀಗೆ ಮುಖಕ್ಕೆ ನೇರವಾಗಿ ಹೇಳಿದ್ರು. ನೀವು ಮಾತ್ರ ನನಗೆ ವರ ಕೊಡದಿದ್ರೆ ನಾನು ಇಲ್ಲೇ ನದಿಗೆ ಹಾರಿ ಜೀವವನ್ನು ಕಳ್ಕೋತೀನಿ ಹಾಗೆ ಅಂತ ಹಠ ಮಾಡಿ ಹೇಳಿದ. ಮಹರ್ಷಿ ಇವನು ಮಾತು ಕೇಳುವವನು ಅಲ್ಲ ಅಂತ ಅರ್ಥ ಮಾಡ್ಕೊಂಡ್ರು. ನೋಡಪ್ಪ, ನೀನು ಜೀವವನ್ನು ಕಳೆದುಕೊಳ್ಳಬೇಡ. ನೀನು ಕೇಳಿದ ವರವನ್ನು ನಾನು ಖಂಡಿತವಾಗಿ ಕೊಡ್ತೀನಿ. ಹೌದಾ ಸ್ವಾಮಿ, ನಿಮಗೆ ತುಂಬಾ ಧನ್ಯವಾದಗಳು ಸ್ವಾಮಿ.
ಹೀಗೆ ಕಣ್ಣೀರನ್ನು ಹಾಕಿಕೊಂಡು ಧನ್ಯವಾದವನ್ನು ಹೇಳಿದ. ಆದರೆ ಒಂದು, ನಾನ್ ನಿನಗೆ ನೀಡ್ತಾ ಇರುವುದು ಕೆಲಸ ಮಾಡುವ ರಾಕ್ಷಸನನ್ನು. ನೀನು ಏನ್ ಕೇಳಿದ್ರೂ ಅವನು ಆ ಕೆಲಸವನ್ನು ಮಾಡಿಕೊಡ್ತಾನೆ. ನೀನು ಕೆಲಸ ಕೊಡದಿದ್ದರೆ ಅವನು ನಿನ್ನನ್ನೇ ಕೊಂದು ತಿಂತಾನೆ. ಅದೆಲ್ಲ ಪರವಾಗಿಲ್ಲ ಮಹರ್ಷಿ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ, ಹೀಗೆ ಚಿಂತೆಯಿಲ್ಲದೆ ಹೇಳಿದ. ಹೀಗೆ ಮಹರ್ಷಿ ತಥಾಸ್ತು ಅಂತ ಮಾಯವಾದರು. ಆಗ ಕೆಲಸ ಮಾಡುವ ರಾಕ್ಷಸ ಪ್ರತ್ಯಕ್ಷನಾದ. ಕೆಲಸ ಕೆಲಸ ಹೀಗೆ ಹಸಿವಿನಿಂದ ಕೇಳ್ತಾ ಇದ್ದ. ಏಯ್, ಗಾಳಿಯಲ್ಲಿ ನನ್ನ ಊರೊಳಗೆ ಕರ್ಕೊಂಡೋಗು, ಹೀಗೆ ಆಜ್ಞೆಯನ್ನು ಮಾಡಿದ. ಆಗ ಆ ರಾಕ್ಷಸ ಚಿನ್ನನ ಎತ್ಕೊಂಡು ಗಾಳಿಯಲ್ಲಿ ತೇಲ್ಕೊಂಡು ಊರೊಳಗೆ ಬಂದ್ರು. ನನಗೆ ಒಂದು ಬಂಗ್ಲೆ ಬೇಕು, ಹೀಗೆ ಚಿನ್ನ ಕೇಳಿದಾಗ ಆ ರಾಕ್ಷಸ ಸ್ವತಃ ಒಂದು ಮನೆಯನ್ನು ನಿರ್ಮಾಣ ಮಾಡಿದ. ನಾನು ನಮ್ ತಂದೆ ತಾಯಿಯ ಬಳಿ ಹೋಗಿ ಬರ್ತೀನಿ, ಬರುವಷ್ಟರಲ್ಲಿ ರೂಮಿನಲ್ಲಿ ಹಣ, ಇನ್ನೊಂದು ರೂಮಿನಲ್ಲಿ ಚಿನ್ನ, ಇನ್ನೊಂದು ರೂಮಿನಲ್ಲಿ ವಜ್ರ ಇರಬೇಕು. ಆ ರಾಕ್ಷಸನಿಗೆ ಕೆಲಸ ಕೊಟ್ಟು ಚಿನ್ನ ತಂದೆ ತಾಯಿಯನ್ನು ನೋಡಲು ಬಂದಿದ್ದ. ಅಮ್ಮ, ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಮಾಡಿದ್ರೆ ಅಂತ ಕೆಲ್ಸನೇ ನಾನ್ ಮಾಡೋದು ಅಂತ. ನಾನು ಯಾವ ಕೆಲ್ಸ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ, ಹೀಗೆ ಸ್ವಲ್ಪ ಗರ್ವದಿಂದ ಹೇಳಿದ. ಇನ್ ಮುಂದೆ ನೀವು ಕೆಲಸ ಮಾಡುವ ಅವಶ್ಯಕತೆ ಇಲ್ಲ, ಕಷ್ಟಪಡುವ ಅವಶ್ಯಕತೆ ಇಲ್ಲ, ನನ್ನ ಜೊತೆ ಬನ್ನಿ, ಹೀಗೆ ಹತ್ತಿರಕ್ಕೆ ಕರೆದುಕೊಂಡ. ಕಾಮಾಕ್ಷಮ್ಮ ಹತ್ತಿರಕ್ಕೆ ಬಂದು, ಚಿನ್ನ, ನೀನು ಯಾವ ಕೆಲಸ ಮಾಡಿದೀಯ ಅಂತ ಅರ್ಥ ಆಗಿದೆ. ಆದ್ರೆ ಕಷ್ಟಪಡದೆ ಬಂದಿರೋದು ಯಾವುದೂ ಕೂಡ ನಮ್ಮ ಕೈಯಲ್ಲಿ ನೆಲೆಯಾಗಿ ನಿಲ್ಲುವುದಿಲ್ಲ. ಇಷ್ಟೊಂದು ಕಡಿಮೆ ಸಮಯದಲ್ಲಿ ನೀನು ಸಂಪಾದನೆ ಮಾಡಿದೀಯಾ ಅಂದ್ರೆ ಅದು ತುಂಬಾ ಕೆಟ್ಟದಾದ ಕೆಲ್ಸನೇ ಆಗಿರಬೇಕು. ನೀನು ಆ ಕೆಲ್ಸನ ಬಿಟ್ಬಿಡಪ್ಪ. ತಪ್ಪು ಮಾಡುವಾಗ ಚೆನ್ನಾಗೇ ಇರುತ್ತೆ, ಆನಂತರ ಬರುವಂತಹ ಕಷ್ಟವನ್ನು ಎದುರಿಸುವುದು ಸಾಧ್ಯವಿಲ್ಲ. ಹಾಗೆ ಹೇಳಿದಾಗ ಆ ಮಾತು ಚಿನ್ನನಿಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ನಾನು ಚೆನ್ನಾಗಿದ್ರೆ ನೀವು ನೋಡಿ ಸಂತೋಷ ಪಡ್ತೀರಾ ಅಂದಿದ್ರೆ ನೀವೇನೆ ಹೀಗೆ ಮಾತಾಡ್ತಿದ್ದೀರಾ, ಹೀಗೆ ಕೋಪ ಮಾಡ್ಕೊಂಡ್ ಬಂದೇ ಬಿಟ್ಟ. ಈ ಕಡೆ ಆ ರಾಕ್ಷಸ ಕೆಲ್ಸ ಕೆಲ್ಸ ಅಂತ ಕಿರಿಚ್ತಾ ಇದ್ದ. ಏಯ್, ನನಗೆ ಒಂದು ಒಳ್ಳೆ ಭೋಜನವನ್ನು ಏರ್ಪಾಡು ಮಾಡು, ಹಾಗೆ ಹೇಳಿದಾಗ ಒಂದು ಚಿಟಿಕೆಯಲ್ಲಿ ಏರ್ಪಾಡು ಮಾಡಿದ ರಾಕ್ಷಸ. ನನಗೆ ಕೆಲ್ಸ ಇಲ್ಲ, ಕೆಲ್ಸ ಕೊಡು, ಕೆಲ್ಸ ಕೊಡು, ಹೀಗೆ ಕಿರ್ಚಿಕೊಂಡೇ ಇದ್ದ. ಚಿನ್ನನಿಗೆ ಆ ರಾಕ್ಷಸನಿಗೆ ಏನ್ ಕೆಲ್ಸ ಕೊಡ್ಬೇಕು ಅಂತ ಆಲೋಚನೆನೇ ಬಂದಿಲ್ಲ. ನೀನು ಕೆಲ್ಸ ಕೊಡದಿದ್ರೆ ನಿನ್ನನ್ನು ಕೊಂದು ತಿಂತೀನಿ, ಹೀಗೆ ರಾಕ್ಷಸ ಚಿನ್ನನನ್ನು ಅಟ್ಟಿಸಿಕೊಂಡು ಬಂದ. ಆಗ ಚಿನ್ನ ಅಲ್ಲಿಂದ ಓಡಲು ಆರಂಭಿಸಿ ಆ ರಾಕ್ಷಸ ಇವನನ್ನು ಹಿಂಬಾಲಿಸುತ್ತಾನೇ ಇದ್ದ. ಚಿನ್ನ ಓಡಿ ಬಂದು ಮಹರ್ಷಿಯ ಕಾಲಿಗೆ ಬಿದ್ದ. ಮಹರ್ಷಿಯವರೇ, ನನ್ನನ್ನು ಕಾಪಾಡಿ, ಕಾಪಾಡಿ. ಮಹರ್ಷಿ ಆ ರಾಕ್ಷಸನನ್ನು ನಿಲ್ಲಿಸಿದ್ರು. ಸ್ವಾಮಿ, ನನಗೆ ಬುದ್ಧಿ ಬಂತು, ನನಗೆ ಈ ರಾಕ್ಷಸ ಬೇಡ, ನೀವೇ ತಗೊಳ್ಳಿ ತಗೊಳ್ಳಿ.
ಈ ಕೆಲಸ ಮಾಡುವ ರಾಕ್ಷಸ ಮಾಯವಾದ್ರೆ ಅವನು ಸೃಷ್ಟಿ ಮಾಡಿದಂತಹ ಎಲ್ಲ ವಸ್ತುಗಳು ಕೂಡ ಮಾಯ ಆಗುತ್ತೆ. ಪರ್ವಾಗಿಲ್ಲ ಸ್ವಾಮಿ, ನನಗೆ ಏನೂ ಬೇಡ, ಇವನನ್ನು ತಗೊಳ್ಳಿ ಸಾಕು. ಮಹರ್ಷಿ ನೀರನ್ನು ಆ ರಾಕ್ಷಸನ ಮೇಲೆ ಎರಚಿದ್ರು. ತಕ್ಷಣ ರಾಕ್ಷಸ ಮಾಯವಾದ. ಅಂದ್ರೆ ನಿನಗೆ ಶಕ್ತಿ ಇದೆ, ಆಲೋಚನೆ ಮಾಡುವ ಬುದ್ಧಿಯೂ ಇದೆ, ಬುದ್ಧಿಯೂ ಕೂಡ ಇದೆ. ಇಷ್ಟೊಂದು ಆಯುಧಗಳು ಇದ್ರೂ ಕೂಡ ನೀನು ಕೆಲಸ ಮಾಡೋದಿಲ್ಲ. ಇನ್ಮುಂದೆ ಕಷ್ಟಪಟ್ಟು ಕೆಲಸ ಮಾಡು. ನೀನು ಕೆಲಸ ಮಾಡಿದ್ರೆ ವಿಜಯ ನಿನ್ನದೇ ಆಗುತ್ತೆ. ಹೀಗೆ ಬುದ್ಧಿ ಹೇಳಿ ಕಳಿಸಿದ್ರು. ಚಿನ್ನ ಅಲ್ಲಿಂದ ಓಡಿ ಬಂದು ತಂದೆ ತಾಯಿಯ ಕಾಲಿಗೆ ಬಿದ್ದ. ತಂದೆ ತಾಯಿಯ ಬಳಿ ಕ್ಷಮೆಯನ್ನು ಕೇಳಿ ಅವರ ಕಾಲಿಗೆ ಬಿದ್ದ. ಮಗನ ಮೇಲೆ ಇರುವ ಪ್ರೀತಿಯಿಂದ ತಂದೆ ತಾಯಿ ಚಿನ್ನನನ್ನು ಮನ್ನಿಸಿದ್ರು. ಅಪ್ಪ, ನಾನ್ ಮೈ ಬಗ್ಗಿಸಿ ಕೆಲ್ಸ ಮಾಡ್ತೀನಿ, ನನಗೆ ಯಾವ್ದಾದ್ರೂ ಕೆಲ್ಸ ಕೊಡಿ ಹಾಗೆ ಅಂತ ಕೇಳಿದ. ದಿವಾಕರ ಮಗನನ್ನು ತಂಬಿಕೊಂಡು ತನ್ನ ಗೆಳೆಯನಾದ ರಾಜಾರಾಮ್ನ ಬೆಲ್ಲದ ಅಂಗಡಿಗೆ ಸೇರಿಸಿದ. ಸ್ವಲ್ಪ ದಿನದಲ್ಲೇ ರಾಜಾರಾಮ್ಗೆ ಚಿನ್ನ ಮೇಲೆ ನಂಬಿಕೆ ಬಂತು. ಅವರ ಅಂಗಡಿಯ ಜವಾಬ್ದಾರಿಯನ್ನು ಕೊಟ್ರು. ಹಾಗೇನೆ ತಮ್ಮ ಒಬ್ಬಳೇ ಮಗಳನ್ನು ಕೂಡ ಮದ್ವೆ ಮಾಡಿಕೊಟ್ರು. ಕಷ್ಟಪಟ್ಟು ಬಂದಿರುವ ಈ ವಿಜಯವನ್ನು ನೋಡಿ ತುಂಬಾನೇ ಸಂತೋಷಪಟ್ಟ ಚಿನ್ನ. ಚಿನ್ನ ಬುದ್ಧಿ ಬಂದು ಒಳ್ಳೆಯವನಾದ ಕಾರಣ ತಂದೆ ತಾಯಿ ಕೂಡ ಸಂತೋಷಪಟ್ರು. ಅಂದಿನಿಂದ ಯಾವ ಚಿಂತೆನೂ ಇಲ್ಲದೆ ಚಿನ್ನ ತಂದೆ ತಾಯಿ ನಿದ್ರೆ ಮಾಡಿದ್ರು.